ಕರುಣಾಳು ಬಾ ಬೆಳಕೆ ಮುಸುಕಿದೆ ಮಬ್ಬಿನಲಿ, ಕೈ ಹಿಡಿದು ನಡೆಸೆನ್ನನು. ಇರುಳು ಕತ್ತಲೆಯಾಗವಿ ಮನೆ ದೂರ ಕನಿಕರಿಸಿ, ಇರುಳು ಕತ್ತಲೆಯಾಗವಿ ಮನೆ ದೂರ ಕನಿಕರಿಸಿ, ಕೈ ಹಿಡಿದು ನಡೆಸೆನ್ನನು.
ಅವರಿಗೆ ಒಂದು ಸ್ಮರಣೆಯ ಪ್ರಯುಕ್ತ ಅವರ ಜೀವನದ ಸಾರ್ಥಕತೆಯನ್ನು ನಾವು ಈ ಮೂಲಕ ತೋರಿಸ್ಬೇಕು ಅನ್ನೋದನ್ನು ಎಲ್ಲರೂ ಮಾತಾಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ಕಾರ್ಯಕ್ರಮ ಆ ಕುಟುಂಬದವರಿಗೂ ಆ ಒಂದು ನಮ್ಮ ಸರ್ ಬಗ್ಗೆ ಇರ್ಬೋದು ಅಥವಾ ಗುರುಜಿ ಬಗ್ಗೆ ಇರ್ಬೋದು, ಅವರಿಗೆ ತುಂಬಾನೇ ಹೆಮ್ಮೆ ಇದೆ. ಹಾಗಾಗಿ ಅವರು ಕೂಡ ಈ ಕಾರ್ಯಕ್ರಮದ ಪರವಾಗಿ ಎಲ್ಲವನ್ನು ಅಣಿ ಮಾಡ್ಕೊಂಡು ಬಂದಿರತಕ್ಕಂಥ ಎಲ್ಲ ಡಾಕ್ಟರ್ಸು, ಸಂಕಲ್ಪ ಏನು ಸಂಸ್ಥೆ ಇದೆ ಅಲ್ಲಿಂದ ಬಂದಂಥ ಎಲ್ಲ ಡಾಕ್ಟರ್ಸ್ಗಳಿಗೆ, ಅವರ ಏನು ಸದಸ್ಯರಿದ್ದಾರೆ ಅವರೆಲ್ಲರಿಗೂ ಕೂಡ ನಾವು ಸ್ವಾಗತವನ್ನು.
ನಾವಿಲ್ಲಿ ಸರ್ಕಾರಿ ಗುಂಜೂರು ಶಾಲೆಯಲ್ಲಿ ಇವತ್ತು ನಮ್ಮ ದೈಹಿಕ ಶಿಕ್ಷಕರಿದ್ರು, ಅವರು ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ಅವರು ಆಕಸ್ಮಿಕವಾಗಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿರ್ಬೋದೇ ಹೊರತು ಅವರು ಇವತ್ತು ಇಷ್ಟೊಂದು ಏನು ನಾವು ಸಾವಿರಾರು ವಿದ್ಯಾರ್ಥಿಗಳಿದ್ದಾರೆ, ಎಲ್ಲರ ಮನಸ್ಸಲ್ಲೂ ಅವರು ಮನೆ ಮಾಡಿದ್ದಾರೆ. ಅವ್ರು ಯಾವತ್ತಿಗೂ ನಮ್ಮ ಜೊತೆ ಯಾವಾಗಲೂ ನಮ್ಮ ಉಸಿರು ಕೊನೆ ಇರೋ ತನಕ ಅವರು ನಮ್ಮ ಜೊತೆಲೇ ಇರ್ತಾರೆ ಅಂತ ಹೇಳ್ತೀನಿ. ನಾವು ಚಿಕ್ಕ ಮಕ್ಕಳಲ್ಲಿ ಇದೇ ನಾವು ಗುಂಜೂರು ಪಾಳ್ಯದಿಂದ ಈ ಶಾಲೆಗೆ ಬರ್ತಾಯಿದ್ವಿ. ಅವರು ನಮಗೆ ದೈಹಿಕ ಶಿಕ್ಷಣವನ್ನು ಹೇಳ್ಕೊಡ್ತಾರೆ. ಎಷ್ಟು ಶಿಸ್ತಿನಿಂದ ನಮಗೆ ಆ ಒಂದು ದೈಹಿಕ ಶಿಕ್ಷಣವನ್ನು ಹೇಳ್ಕೊಡ್ತಾರೆ, ಅದೇ ರೀತಿ ಮಕ್ಕಳಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಸನ್ಮಾರ್ಗದಲ್ಲಿ ಹೋಗ್ಬೇಕಂತ ಪ್ರತಿದಿನ ಹೇಳ್ಕೊಡ್ತಾಯಿದ್ರು.
ನನ್ನ ಹೆಸರು ಸ್ವರೂಪ್ ಅಂತ. ನಾನು ಇದೇ ಸ್ಕೂಲಲ್ಲಿ 3ನೇ ಕ್ಲಾಸಿಂದ ಓದ್ತಾ ಇದ್ದೀನಿ. ನಮಗೆ ಮಾಸ್ಟ್ರು ತುಂಬ ಪ್ರೀತಿಯಿಂದ ಹೇಳ್ಕೊಟ್ಟಿದ್ದಾರೆ, ಹಾಗೆ ಪೆಟ್ಟಿಂದನೂ ಹೇಳ್ಕೊಟ್ಟಿದ್ದಾರೆ. ತಪ್ಪು ಮಾಡಿದಾಗ ಬೈದಿದ್ದಾರೆ, ಕರೆಕ್ಟಾಗಿ ಮಾಡಿದಾಗ ಹೊಗಳಿದ್ದಾರೆ.
ಇಂತಹ ಒಂದು ಶಿಕ್ಷಣ ಒಂದು ಸಂಸ್ಥೆಯಲ್ಲಿ ನಮಗೆ ನಮ್ಮವರು ಅಂತ, ನಮ್ಮ ಒಂದು ಮಕ್ಕಳಂತ ನೋಡಿಕೊಂಡ ಒಂದು ಪ್ರೀತಿಯ ಶಿಕ್ಷಕರು ಇವರು. ಇಂತಹ ಶಿಕ್ಷಕರು ಹೆಚ್ಚು ಈಗಿನ ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳಿಗೆ ಆಗಲಿ ಬೇಕಾಗಿರೋ ಒಂದು ಪರಿಸ್ಥಿತಿ ಈಗ ಉದ್ಭವ ಇದೆ. ಅದೇ ರೀತಿ ಆಗಲಿ ಅಂತಹ ಟೀಚರ್ಗಳು ಎಲ್ಲರಿಗೂ ಆಗಲಿ, ನಮ್ಮ ಮುಂದಿನ ಪೀಳಿಗೆಗಾಗಲಿ ಇಂತಹ ಒಂದು ಮಾದರಿ ಶಿಕ್ಷಕರು ಸಿಗಲಿ ಅಂತ ನಾನು ಕೇಳ್ಕೊತೀನಿ.
ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನನ್ನ ತಂದೆ ನನ್ನ ಚಿಕ್ಕ ವಯಸ್ಸಿಂದನೂ ಯಾವತ್ತೂ ನೀನು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಅಂತ ಹೇಳ್ತಾ ಇರ್ಲಿಲ್ಲ. ಯಾವತ್ತೂ ನನಗೆ ನೀನು ಟೀಚರ್ ಆಗಬೇಕು, ನಾಲ್ಕು ಜನಕ್ಕೆ ಪಾಠ ಮಾಡಬೇಕು ಅಂತ ಹೇಳ್ತಾ ಇದ್ರು. ಯಾಕೆ ಆ ಮಾತು ಹೇಳ್ತಾ ಇದ್ರು ಅಂತ ನನಗೆ ಇವತ್ತು ಅರ್ಥ ಆಗ್ತಾ ಇದೆ. ಯಾಕಂದ್ರೆ ಈ ಅವರ ಇಷ್ಟೊಂದು ಅಪಾರವಾದಂಥ ಶಿಷ್ಯ ವೃಂದನ ಕಂಡು ನಿಜವಾಗ್ಲೂ ಶಿಕ್ಷಕರಾಗಿ ನನ್ನ ತಂದೆ ಸಾರ್ಥಕ ನನ್ನ ತಂದೆ ಶಿಕ್ಷಕರು ಅಂತ ಹೇಳೋದಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಹಾಗೆ ಇವರೆಲ್ಲ ಇಷ್ಟೊಂದು ಪ್ರೀತಿ, ಇಷ್ಟೊಂದು ವಿಶ್ವಾಸ, ನಮ್ಮ ತಂದೆ ಅವರ ಆಬ್ಸೆನ್ಸಲ್ಲೂ ಸಹ ಅವರ ಪ್ರೀತಿ, ಅವ್ರ ವಿಶ್ವಾಸ, ಅವರ ಆಶೀರ್ವಾದ ಎಲ್ಲನೂ ನಮ್ಗೆ ಬೇಕು ಅಂತ ಹೇಳ್ತೀವಿ. ಹಾಗೆ ಅವ್ರಿಗೆ ಅಪಾರ ಅಪಾರವಾದಂತಹ ಧನ್ಯವಾದನ ತಿಳಿಸ್ಬೇಕು. ಯಾಕೆಂದ್ರೆ ಈಗಿನ ಜನ್ರೇಷನಲ್ಲಿ ಬರ್ಡೇನ ಹೆಂಗೆಂಗೋ ಆಚರಿಸ್ತಾರೆ, ಆದ್ರೆ ಈ ಶಿಷ್ಯ ವೃಂದವರು ಒಂದು ಅರ್ಥಪೂರ್ಣವಾದಂತಹ ಹುಟ್ಟುಹಬ್ಬನ ಆಚರಿಸಿದ್ದಾರೆ. ಬಹುಶಃ ನಾವು ಸಹ ಅವರ ಜೀವನದಲ್ಲಿ ಇಂತಹ ಒಂದು ಶುಭ ಗಳಿಗೆನ ಅವ್ರಿಗೆ ವರವಾಗಿ ಕೊಡ್ಬಹುದಿತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅವ್ರ ಶಿಷ್ಯ ಅವರ ಏನು ಮಕ್ಳಿದ್ದಾರೆ, ಅವ್ರು ಅವ್ರಿಗೆ ಇದು ಒಂದು ದೊಡ್ಡ ಗಿಫ್ಟ್ ಅಂತಾನೆ ಹೇಳ್ಬೋದು. And I am really proud of my father and also all the students. ನನ್ನ ಹೆಸರು ಭೂಮಿಕಾ, ನಾನು ಮಗಳು.
ಕರುಣಾಳು ಬಾ ಬೆಳಕೆ ಮುಸುಕಿದೆ ಈ ಮಬ್ಬಿನಲಿ, ಕೈ ಹಿಡಿದು ನಡೆಸೆನ್ನನು. ಇರುಳು ಕತ್ತಲೆಯಾಗವಿ ಮನೆ ದೂರ ಕನಿಕರಿಸಿ, ಇರುಳು ಕತ್ತಲೆಯಾಗವಿ ಮನೆ ದೂರ ಕನಿಕರಿಸಿ, ಕೈ ಹಿಡಿದು ನಡೆಸೆನ್ನನು.
Bureau report Srinivas, UK9 KR Pura.